Good morning ಎಲ್ಲರಿಗೆ ಸಹ. ಇವತ್ತು ಸ್ಯಾಟರ್ಡೆ ಮಾರ್ನಿಂಗ್, ನಾವು ಎಲ್ಲರೂ ಸಹ ಹೊರಟಿದ್ದೇವೆ ಅಲೈನ್ಗೆ. ಫ್ರೆಂಡ್ಸ್ನವರೆಲ್ಲ ಜಾಯಿನ್ ಮಾಡ್ತಾರೆ. ಅವರು ಊಟಕ್ಕೆ ಆರ್ಡರ್ ಕೊಟ್ಟಿದ್ರು, ಅದಕ್ಕೆ ನಾವು ಜಸ್ಟ್ ಕಲೆಕ್ಟ್ ಮಾಡಿ ಅವರನ್ನು ಪಿಕಪ್ ಮಾಡಿ ಮತ್ತೆ ಅಲೈನ್ಗೆ ಹೋಗೋದು. ಪ್ಯಾಕಿಂಗ್ ಎಲ್ಲ ಆಯಿತು, ಎಂತೆಲ್ಲ ಬೇಕು ಎಲ್ಲ ಹಿಡ್ದಿದ್ದೇವೆ. ಇನ್ನು ಕಿಯಾರನ್ನು ಮೆಲ್ಲ ಎಬ್ಬಿಸಿ ಹೊರಡುದಷ್ಟೇ.
ಅಲೈನ್ ಫಾರ್ಮ್ ತುಂಬ ದೂರ ಹಾಗೂ ಡೆಸರ್ಟೆಡ್ ಏರಿಯಾದಲ್ಲಿ ಇರುವ ಕಾರಣ ಅಲ್ಲಿ ಎಂತ ಸಹ ರೆಸ್ಟೋರೆಂಟ್ಸ್ ಇಲ್ಲ. ಅದಕ್ಕೋಸ್ಕರ ನಾವು ಇಲ್ಲಿಂದಲೇ ಊಟ ಎಲ್ಲ ಕೊಂಡೋಗ್ತಿದ್ದೇವೆ. ಎಡ್ಬರ್ಗ್ ಹಾಗೂ ಹ್ಯಾನಿಕಾ ಮುಂಚೆವೇ ಆರ್ಡರ್ ಕೊಟ್ಟಿದ್ರು, ಅದರಿಂದಾಗಿ ಅವರೆಲ್ಲ ಪ್ರಿಪೇರ್ ಮಾಡಿ ಸೀಲ್ ಮಾಡಿ ಇಟ್ಟಿದ್ರು. ನಾವು ಕಲೆಕ್ಟ್ ಮಾಡಿ ಈಗ ಅವರನ್ನು ಪಿಕಪ್ ಮಾಡಲಿಕ್ಕೆ ಹೋಗುದು. ಏನು ಮಿಸಸ್ ಕುಂದರ್ ಅವರೇ, ನಿಮ್ಮ ಗಂಡನಿಗೆ ಚಳಿ ಆಗ್ತಾ ಉಂಟು ಅಂತ ಕೇಳ್ತೀರಾ? ಚಳಿ ಗಿಳಿ ಏನಿಲ್ಲಪ್ಪ, ಅವರು ಮಕ್ಕರು ಮಾಡ್ತಾ ಇದ್ದಾರೆ. ವಿಡಿಯೋದಲ್ಲಿ ಎಷ್ಟು ಪಾಪ ಕಾಣ್ತಾರಲ್ಲ. ಎಡ್ಬರ್ಗ್, ಹ್ಯಾನಿಕಾ ಹಾಗೂ ರೂಫಸ್ ಅನ್ನು ನಾವು ಪಿಕಪ್ ಮಾಡಿ ಆಯ್ತು. ಇನ್ನು ಸೀದಾ ಬ್ರೇಕ್ಫಾಸ್ಟ್ ಮಾಡ್ಲಿಕ್ಕೆ ಹೋಗುದು. ನನ್ನ ಹಿಂದೆ ಲಗೇಜ್ ನೋಡುವಾಗ ಊರು ಬಿಟ್ಟು ಹೋಗುವಾಗೆ ಉಂಟು. ಹೋಗುದು ಒಂದೇ ದಿನಕ್ಕೆ, ಆದ್ರೆ ಮಕ್ಕಳಿದ್ರೆ ಹೀಗೆ ಅಲ್ಲ, ಎಂತ ಸಹ ಬಿಟ್ಟು ಹೋಗುವಾಗಿಲ್ಲ. ಯಾಕಂದ್ರೆ ಅದೊಂದು ಡೆಸರ್ಟೆಡ್ ಏರಿಯಾ, ಅಲ್ಲಿ ಎಂತ ಸಿಗುದಿಲ್ಲ. ಅದಕ್ಕೆ ಎಲ್ಲ ಹಿಡಿದುಕೊಂಡು ಹೋಗುದೆ. ಬ್ರೇಕ್ಫಾಸ್ಟ್ ಮಾಡ್ಲಿಕ್ಕೆ ನಾವು ಶ್ರೀಕೃಷ್ಣ ಭವನ್ ದುಬೈಲಿರುವ ರೆಸ್ಟೋರೆಂಟ್ಗೆ ಬಂದಿದ್ದೇವೆ. ಇಲ್ಲಿದು ವಡ ಅಂತೂ ಹೇಳುದೇ ಬೇಡ, ತುಂಬ ಫ್ಲೇವರ್ಫುಲ್. ಇವನ್ ಮಸಾಲೆ ದೋಸೆ ತುಂಬ ಟೇಸ್ಟಿ ಇತ್ತು, ತುಂಬ ಕ್ರಿಸ್ಪಿ ಹಾಗೂ ಟೇಸ್ಟಿನೂ ಇತ್ತು. ಫಿಲ್ಟರ್ ಕಾಫಿ ಸೂಪರ್ ಸೆ ಊಪರ್. ಎಲ್ಲ ತಿಂದಾದ ಮೇಲೆ ಬೋಡ ಶೀರಾ ಶೀರ ಇತ್ತು ಮಾರೇ. ಶೀರ ಇದ್ರೆ ಹೇಗೆ ಮಿಸ್ ಮಾಡುದಲ್ಲ, ಎಂತ ಒಕೇಶನ್ಗೆ ಹೋಗುವಾಗ ಒಂದು ಸ್ವೀಟ್ ತಿನ್ಬೇಕು ಅಂತ ಹೇಳ್ತಾರೆ. ಅದಕ್ಕೆ ಶೀರಾ ಆರ್ಡರ್ ಮಾಡಿ ತಿಂದು ಬಿಟ್ಟೆವು, ತುಂಬ ಟೇಸ್ಟಿಯಾಗಿತ್ತು. ಇವರ ಹೆಸರು ಸಿದ್ದಿಕ್ ಅಂತೇಳಿ. ನಮ್ಗೆ ತುಂಬಾ ಒಳ್ಳೆಯ ಸರ್ವಿಸ್ ಕೊಟ್ರು. ಬೇಗ ಬೇಗನೆ ಬ್ರೇಕ್ಫಾಸ್ಟ್ ಎಲ್ಲ ತಂದು ಬಿಸಿ ಬಿಸಿ ಬ್ರೇಕ್ಫಾಸ್ಟ್ ಸರ್ವ್ ಮಾಡಿದ್ರು. ತುಂಬಾ thanks Siddique ರವರೇ.
ಚಿಕ್ಕ ಬೇರ್ ಕೂತಾಗಿ ಕೂತಿದ್ದು.
ಇನ್ನು ನಮ್ಮ ಜರ್ನಿ ಸ್ಟಾರ್ಟ್. ಎರಡೂವರೆ ತಾಸುಂಟು ಅಲೈನಲ್ಲಿರುವ ಫಾರ್ಮ್ ಹೌಸ್ ಮುಟ್ಲಿಕ್ಕೆ. ಅದಕ್ಕೆ ಮಕ್ಕಳಿಗೆಲ್ಲ ಹೊಟ್ಟೆ ಲೋಡ್ ಮಾಡ್ತಾ ಇದ್ದೇವೆ.
ಸ್ವಲ್ಪ ಸಬ್ಸ್ಕ್ರೈಬ್ ಮಾಡಿ, ತುಂಬಾ ಖುಷಿ ಆದ್ರೆ ಮಾತ್ರ.
ಸ್ವಲ್ಪ ಸಬ್ಸ್ಕ್ರೈಬ್ ಮಾಡಿ ಆಯ್ತಾ, ಮಾಡಿಬಿಡಿ ಸಬ್ಸ್ಕ್ರೈಬ್. ಪಾಪ ಮಗು ಹೇಳ್ತಾ ಉಂಟು, ಮಾಡಿಬಿಡಿ.
ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ ಆಗ್ತದೆ.
ಬಾಯ್ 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 ಆಗ್ಲಿಲ್ಲ, ಈಗ ಸ್ಟಾರ್ಟ್ ಮಾಡಿದ್ದು ವ್ಲಾಗ್.
ಒಂದು ಶೇರ್ ಮಾಡಿ ಆಗ್ತದೆ. Take care, bye bye.
ಈಗ ಸ್ಟಾರ್ಟ್ ಮಾಡಿದೆ, ನಿಲ್ಲೇ.
ಬಾಯ್ ಬಾಯ್ ಅಂತ, ಟೇಕ್ ಕೇರ್, ಬಾಯ್ ಬಾಯ್ ಅಂತ ಲಾಸ್ಟಿಗೆ ಅಲ್ಲ,
ಲಾಸ್ಟ್ಗೆ ಕರೆಕ್ಟ್.
ಲಾಸ್ಟಿಗೆ ಕರೆಕ್ಟ್. ಬಾಯ್.
ಏನೋ ಬಯಸಿದೆ ಈ ಹೃದಯ ಹೊಸದಿಲ್ಲಿ ಮಾತಾಡಿದೆ ಕಾರ್ಮೋಡ ಹನಿಯಲ್ಲಿ ಎಲ್ಲೋ ಹೊರಟಿದೆ ಈ ಮನಸ್ಸು ಕೈ ಜಾರಿ
ರೂಫಸ್ ಹಾಗೂ ಕಿಯಾರನ ಎಕ್ಸೈಟ್ಮೆಂಟ್ ನೋಡಿ.
ಸ್ಟೆಪ್ ಹಾಕಿ ಆಯ್ತು, ಇನ್ನು ತಲೆ ಕೊಟ್ಟು ಯಬ್ಬ ಯಬ್ಬ.
ನಾನು ಮುಂಚೆವೇ ಹೇಳಿದ್ದೆ ಅಲ್ಲ, ಯು ಎ ಇ ಅಂದರೆ ಯುನೈಟೆಡ್ ಅರಬ್ ಎಮಿರೇಟ್ಸ್. ಈ ಎಮಿರೇಟಲ್ಲಿ ನಮ್ಮ ಇಂಡಿಯಾದಲ್ಲಿ ಹೇಗೆ ಇಪ್ಪತ್ತೆಂಟು ಸ್ಟೇಟ್ಸ್ ಉಂಟು, ಹಾಗೆ ಯು ಎ ಇಯಲ್ಲಿ ಏಳು ಎಮಿರೇಟ್ಸ್ ಉಂಟು. ಆ ಏಳು ಎಮಿರೇಟ್ಸಲ್ಲಿ ಅಬುಧಾಬಿ ಒಂದು. ಅಬುಧಾಬಿ ಅಂಡರಲ್ಲಿ ಅಲೈನ್ ಬರ್ತದೆ. ಅಲೈನ್ ಅಂತೂ ಎಂಟರ್ ಆಗುವಾಗ ಗ್ರೀನರಿಯೋ ಗ್ರೀನರಿ, ಎಲ್ಲ ಕಡೆ ಗ್ರೀನರಿ. ಈ ಮರುಭೂಮಿಯಲ್ಲಿ ಸಹ ಇಷ್ಟು ಚಂದ ಮಾಡಿ ಗ್ರೀನರಿ ನಟ್ಟು ಮೇಂಟೈನ್ ಮಾಡಿ ಕ್ಲೈಮೇಟ್ಗೆ ತಕ್ಕ ಗಿಡಗಳನ್ನು ನಟ್ಟು ಈ ಎಮಿರೇಟನ್ನು ಇಷ್ಟು ಚಂದ ಕಾಣಿಸಲು ಮಾಡ್ತಾರಲ್ಲ, ಇದೇ ಒಂದು ದೊಡ್ಡ ದೊಡ್ಡ ಹಬ್ಬ ಕಣ್ಣಿಗೆ. ಇಲ್ಲಿ ಒಂದು ಕಂಪೌಂಡ್ ಕಾಣ್ತದಲ್ಲ, ಇಲ್ಲಿ ಸ್ಟಾರ್ಟ್ ಆದ ಕಂಪೌಂಡ್ ಎಲ್ಲಿವರೆಗೆ ಹೋಗ್ತದೆ ನೀವೇ ನೋಡಿ. ನನ್ನ ಹಸ್ಬೆಂಡ್ ಮಕ್ಕರ್ ಮಾಡ್ತಿದ್ರು, ಈ ಕಟ್ಟಿದ ಕಂಪೌಂಡಲ್ಲಿ ಊರಲ್ಲಿ ಎರಡು ಮೂರು ಮನೆ ಕಟ್ಬೋದು ಅಂತಿಲ್ಲಿ. ಅಂದ್ರೆ ಅಷ್ಟು ದೊಡ್ಡವಾದ ಕಂಪೌಂಡ್ ಈ ಓನರ್ ಕಟ್ಟಿದ್ದಾರೆ. ಈ ಫಾರ್ಮ್ ಹೌಸ್ ಇರುವುದು ಡೆಸರ್ಟ್ದು ನಡುವಲ್ಲಿ ಆಯ್ತಾ. ಡೆಸರ್ಟ್ದು ನಡುವಲ್ಲಿ ಇಲ್ಲಿಯ ಗೌರ್ಮೆಂಟ್ ಇಲ್ಲಿಯ ಲೋಕಲ್ಸ್ನವರಿಗೆ ವೆಜಿಟೇಷನ್ ಮಾಡ್ಲಿಕ್ಕೆಲ್ಲ ಲ್ಯಾಂಡ್ ಕೊಟ್ಟಿದ್ದಾರೆ ಅಗ್ರಿಕಲ್ಚರ್ ಪರ್ಪಸ್ಗೆ. ಆ ಲ್ಯಾಂಡನ್ನು ಇವರು ಡೆವಲಪ್ ಮಾಡಿ ಮರುಭೂಮಿಯಲ್ಲಿ ಎಷ್ಟು ಬೆಳೆಗಳನ್ನು ಬೆಳೆಸ್ತಾರೆ ನೀವೇ ನೋಡಿ. ಇದು ಫಾರ್ಮ್ ಹೌಸು ಎಂಟ್ರೆನ್ಸ್ ಗೇಟ್. ಇದುವೇ ನಾವು ಇವತ್ತು ಎಲ್ಲರೊಟ್ಟಿಗೆ ಸ್ಪೆಂಡ್ ಮಾಡುವ ಫಾರ್ಮ್ ಹೌಸ್. ಎಷ್ಟು ಚಂದ ಮಾಡಿ ವೆಲ್ ಪ್ಲಾನ್ ರೀತಿಯಲ್ಲಿ ಕಟ್ಟಿದ್ದಾರೆ ನೀವೇ ನೋಡಿ. ಇದು ಡೈನಿಂಗ್ ಏರಿಯಾ. ಅರಬಿಕ್ ಮನೆಗಳಲ್ಲೆಲ್ಲ ಕುತ್ಕೊಳ್ಳುವ ಯಾವ ಕೊರತೆ ಇಲ್ಲ, ರಾಶಿ ಪ್ಲೇಸ್ ಮಾಡಿರ್ತಾರೆ ಕುತ್ಕೊಳ್ಳಿಕ್ಕೆ. ಹಾಗೆ ಇಲ್ಲಿ ಇಂಕಿ ಪಾಂಕಿ ಡಾಂಕಿ ಮಾಡಿಕೊಂಡು ಎಲ್ಲಿ ಬೇಕು ಅಲ್ಲಿ ಕುತ್ಕೊಳ್ಬೋದು, ಅಷ್ಟು ಸೀಟಿಂಗ್ ಅರೇಂಜ್ಮೆಂಟ್ಸ್ ಮಾಡಿದ್ದಾರೆ. ಈ ಫಾರ್ಮ್ ಹೌಸ್ ಅಲ್ಲಿ ಟೋಟಲ್ ಆಗಿ ಮೂರು ಬೆಡ್ರೂಮ್ ಉಂಟು. ಇದು ಫಸ್ಟ್ ಬೆಡ್ರೂಮ್. ಇಲ್ಲಿ ಒಂದು ವಾರ್ಡ್ರೋಬ್ ರೂಮ್ ಆಗಿ ಮಾಡಿದ್ದಾರೆ, ಮತ್ತೆ ಒಂದು ಸಿಂಪಲ್ ಆದ ವಾಶ್ರೂಮ್. ಇದು ಸೆಕೆಂಡ್ ಬೆಡ್ರೂಮ್. ಎಲ್ಲ ಬೆಡ್ರೂಮ್ ಅಲ್ಲಿ ವಾರ್ಡ್ರೋಬ್ ರೂಮ್ ಹಾಗೂ ವಾಶ್ರೂಮ್ಸ್ ಒಳ್ಳೆ ನೀಟ್ ಅಂಡ್ ಟೈಡಿಯಾಗಿ ಇಟ್ಟಿದ್ದಾರೆ. ಇದು ಥರ್ಡ್ ಬೆಡ್ರೂಮ್. ಇದು ಈ ಫಾರ್ಮ್ ಹೌಸ್ನ ಕಿಚನ್. ಇದು spacious living room with washroom. ನಾವೆಲ್ಲ ಸಹ ಮನೆಯ ಸೌಂದರ್ಯವನ್ನು ನೋಡುವುದರಲ್ಲಿ ಬ್ಯುಸಿ ಇದ್ದೇವೆ. ಈ ಮೇಡಮ್ ಯಾವ್ದ್ರಲ್ಲಿ ಬ್ಯುಸಿ ಇದ್ದಾಳೆ ನೀವೇ ನೋಡಿ. ಟೈಮ್ ಪಾಸ್ಗೆ ತುಂಬಾ ಇಂಡೋರ್ ಗೇಮ್ಸ್ ಇಲ್ಲಿ ಇಟ್ಟಿದ್ದಾರೆ. ಆಂಬಿಯನ್ಸ್ ಅಂತೂ ಟೆನ್ ಆನ್ ಟೆನ್. ಫ್ಯಾಮಿಲಿ ಹಾಗೂ ಫ್ರೆಂಡ್ಸ್ ಜೊತೆ ಬಂದ್ರೆ ಫನ್ ಅಂತೂ unlimited guaranteed.
Ladies and gentlemen, Noel and Rahul, we are now going to play Secret Santa. Can I please request you to please, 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 please get inside.
ತುಂಬ ವರ್ಷದ ಹಿಂದೆ ಮಕ್ಕಳೆಲ್ಲ ಇಲ್ಲದ ಟೈಮಲ್ಲಿ ನಾವು ಎವ್ರಿ ಇಯರ್ ಸೀಕ್ರೆಟ್ ಸ್ಯಾಂಟ ಆಡ್ತಿದ್ದೆವು ಒಳ್ಳೆ ಗಮ್ಮತ್ ರೀತಿಯಲ್ಲಿ. ಮಕ್ಕಳೆಲ್ಲ ಆದಮೇಲೆ ಕಮಿಟ್ಮೆಂಟ್ಸ್ ಇದ್ದದೆ ಅಲ್ಲ, ತುಂಬ ಕಮಿಟ್ಮೆಂಟ್ಸ್ ಇರ್ತದೆ ಹಾಗೂ ಟೈಮಿಂಗ್ ಮ್ಯಾಚ್ ಆಗ್ತಿರ್ಲಿಲ್ಲ, ಅದಕ್ಕೆ ಆಡ್ತಿರ್ಲಿಲ್ಲ. ತುಂಬ ವರ್ಷದ ನಂತರ ನಾವು ಪುನಃ ಆಡ್ತಿದ್ದೇವೆ ಸೀಕ್ರೆಟ್ ಸ್ಯಾಂಟ.
Wow, trolley bag.
ಅವಳಿಗೆ ಬೇಕಿದ್ದದ್ದು ಸಹ ಇದೆ, ಅವಳಿಗೆ ಸಿಕ್ಕಿದ್ ಸಹ ಇದೆ. ತುಂಬಾ ತುಂಬಾ ಖುಷಿ ಆಯ್ತು ಕಿಯಾರನ್ಗೆ.
Thank you.
ನಾವು ಯಾರು ಚಿಕ್ಕ ಇದ್ದಾರೆ ಫಸ್ಟ್ ಅವರಿಂದ ಸ್ಟಾರ್ಟ್ ಮಾಡಿದ್ದು. ಕಿಯಾದು ಆಯ್ತು, ಇನ್ನು ನೆಕ್ಸ್ಟ್ ರೂಫಸ್ ಟರ್ನ್.
ಯಾರು ಕೊಟ್ಟಿರ್ಬೋದು? ಗೆಸ್ ಮಾಡು, ಯಾರಿರ್ಬೋದು? ನಾಲ್ ಮಾಮ, that's right. ಎಂತ ಮಗ ಇದು? ಎಂತ ಲೇ ಲೇ ಲೇ. ನನ್ನ ಗಿಫ್ಟ್ ಯಾರು ಇರ್ಬೋದು? Sharath. Am I right? Guess ಮಾಡಿ, ಗೆಸ್ ಮಾಡಿ, ಗೆಸ್ ಮಾಡಿ. ಪರ್ಫ್ಯೂಮ್.
ಎಲ್ಲರಿಗೆ ಸಹ ಇಷ್ಟ ಇದ್ದದ್ದು ಹಾಗೂ ಬೇಕಾದದೇ ಸಿಕ್ಕಿದ್ದು. ಎಲ್ಲರೂ ಸಹ ನಾವು ಫ್ರೆಂಡ್ಸ್ ಆದ ಕಾರಣ ಯಾರಿಗೆ ಎಂತ ಇಷ್ಟ ಉಂಟು ಎಲ್ಲ ಗೊತ್ತಾಗ್ತದೆ. ಅದರಿಂದಾಗಿ ಎಲ್ಲರಿಗೆ ಎಂತೆಲ್ಲ ಇಷ್ಟ ಉಂಟು ಅದೇ ಗಿಫ್ಟ್ ಬಂದಿದೆ.
ಯಾರಿರ್ಬೋದು? ಹನಿಕಾ ಯಾರು? ದೀಕ್ಷಾವಾ? ಆ ದೀಕ್ಷಾ. ಸಂಜೆಗೆ ರೆಡಿ ಆಯ್ತು purse. Super.
Know that
A D A D.
when it is smaller, it will be bigger in.
O
Whoa.
ತೋರಿಸಿ.
Yeah, Rahul. Rahul is there.
ಯಾರಿರ್ಬೋದು?
ಇಲ್ಲ ಮಾರ್ರೆ, ಫಸ್ಟ್ ಎಂತ ಅಂತ ನೋಡು, ನೋಡಿ ಗೊತ್ತಾಗ್ತದೆ ಯಾರು ಅಂತ.
ನನ್ನ ಹಸ್ಬೆಂಡ್ ಆಲ್ರೆಡಿ ಜಿಮ್ ಜಾಯ್ನ್ ಆಗಿದ್ದಾರೆ. ಒಬ್ಬರು ಕಮೆಂಟ್ ಅಲ್ಲಿ ಹೇಳಿದ್ರು ಫಸ್ಟ್ ನಿಮ್ಮ ಹಸ್ಬೆಂಡ್ ಅನ್ನು ಸೇರಿಸಿ ಜಿಮ್ಮಿಗೆ ಅಂತೇಳಿ. ನೀವು ಹೇಳುವ ಮುಂಚೆ ಅವ್ರು ಜಾಯ್ನ್ ಆಗಿ ಆಗಿದ್ದಾರೆ, ಆಯ್ತಾ, ಟೆನ್ಷನ್ ಮಾಡಬೇಡಿ. ಅವರನ್ನು ಮೋಟಿವೇಟ್ ಹಾಗೂ ಸಪೋರ್ಟ್ ಮಾಡ್ಲಿಕ್ಕೆ ನಾನು ಅವ್ರಿಗೆ ಜಿಮ್ ಬ್ಯಾಗ್ ಹಾಗೂ ಜಿಮ್ ಬಟ್ಟೆಗಳನ್ನು ಗಿಫ್ಟ್ ಮಾಡಿದ್ದೇನೆ.
ಬಟ್ಟೆ ಸುಲ ಆವ ಇಲ್ಲ, ಎಲ್ಲ ತೋರಿಸ್ಬೇಕಲ್ಲ. ಸೈಜ್ ಎಲ್ಲ ಕರೆಕ್ಟ್ ಗೊತ್ತುಂಟು ಮಾರ್ರೆ.
ಗೆಸ್ ಮಾಡಿ. ಮಾಡಿ.
ರಾಹುಲ ಯಾನಿಕವ ಎಲ್ಲರ ಹೆಸರು ಕೊಡ್ತೇನೆ ನೀನಾ?
ಕ್ರಿಸ್ಮಸ್ ಲೆಕ್ಕದಲ್ಲಿ ಮಕ್ಕಳಿಗೆ ರಾಹುಲ್ ಹಾಗೂ ದೀಕ್ಷಾ ಒಂದು ಎಕ್ಸ್ಟ್ರಾ ಗಿಫ್ಟ್ ತಂದರೆ. ಎಂತ ಒಳ್ಳೆಯ ಜೆಸ್ಚರ್ ಅಲ್ಲ, ತುಂಬಾ ಖುಷಿ ಆಯ್ತು ಮಕ್ಕಳಿಗೂ ಹಾಗೂ ನಮ್ಗೆ ಸಹ ತುಂಬಾ ಖುಷಿ ಆಯ್ತು. ಮಕ್ಕಳು ಖುಷಿಯಲ್ಲಿದ್ರೆ ನಮ್ಗೆ ಸಹ ಖುಷಿ ಅಲ್ಲ. ಹ್ಯಾನಿಕಾ ಇಲ್ಲಿಂದ ಆನ್ಲೈನ್ ವೆಬ್ಸೈಟ್ ಉಂಟಲ್ಲ ಶೇನಿಂದ ತುಂಬಾ ಐಟಮ್ಸ್ ಆರ್ಡರ್ ಮಾಡಿದ್ಲ ಆಯ್ತಾ ಸಂಜೆದು ಇವೆಂಟಿಗೆ. ಇದು petals, rose petals, artificial rose petals ಎಷ್ಟು ಚೆನ್ನಾಗಿ ಆಗ್ತದಲ್ಲ.
ಹಾಗೂ ಕಿಯಾರನ್ಗೆ ಡ್ರೆಸ್, ಸಂಜೆಗೆ ಹಾಕುವ ಡ್ರೆಸ್, ಎರಡು ಡ್ರೆಸ್ ಆರ್ಡರ್ ಮಾಡಿದ್ರು. ಇದು ಫಿಟ್ಟಿಂಗ್ ಸ್ವಲ್ಪ ಲೂಸ್ ಇದ್ದ ಕಾರಣ ನಾನು ಈ ಡ್ರೆಸ್ ಅನ್ನು ಹಾಕಿದೆ. ಇದಕ್ಕೊಂದು ಬೆಲ್ಟ್ ಸಹ ಉಂಟು, ತುಂಬಾ ಒಳ್ಳೆ ಫಿಟ್ಟಿಂಗ್ ಆಯ್ತಾ. ಈಗ ಸಂಜೆಗೆ ಹಾಕ್ತಾಳೆ, ನೀವು ನೋಡಿ ತುಂಬಾ ಬ್ಯೂಟಿಫುಲ್ ಆಗಿ ಕಾಣ್ತಿದ್ಲು. ಇನ್ನು ಸಂಜೆ ಇವೆಂಟ್ದು ತಯಾರಿ ಮಾಡ್ತಾ ಇದ್ದೇವೆ, ಎಲ್ಲರೂ ಸೇರಿ ಡೆಕೋರೇಷನ್ ರೆಡಿ ಮಾಡ್ತಾ ಇದ್ದೇವೆ. ವಿಡಿಯೋದಲ್ಲಿ ಎಡ್ಡಿ ಎಷ್ಟು ಪಾಪ ಕಾಣ್ತಾರಲ್ಲ ನೋಡಿ ನೋಡಿ, ಎಷ್ಟು ಉಪದ್ರ ಕೊಡ್ತಾರೆ ನೋಡಿ.
ಮಾಡಿದೆ ಅಂತಿಲ್ಲ, ಹಾರ್ಟ್ ಸರಿ ಆಗ್ಬೇಕು, ಹಾರ್ಟ್ ಸರಿ ಆಗ್ಬೇಕು.
ಬೇಕಿತ್ತಾ ಬೇಕಿತ್ತಾ?
ಇದೇ ಗಮ್ಮತ್ತಲ್ಲ, ಒಳ್ಳೆ ಹೆಲ್ದಿ ಫ್ರೆಂಡ್ಸ್ನವ್ರು ಇದ್ರೆ ಒಟ್ಟಿಗೆ ಸೇರಿ ಗಮ್ಮತ್ ಮಾಡಿದಾಗ ಮನಸ್ಸಿಗೂ ಹಾಗೂ ಮಂಡೆಗೂ ಒಳ್ಳೆ ರಿಲ್ಯಾಕ್ಸೇಷನ್ ಫೀಲ್ ಆಗ್ತದೆ. ಮಧ್ಯಾಹ್ನದ ಊಟಕ್ಕೆ ಇಂಡಿಯಾ ಹೌಸಿಂದ ತಂದ ಬಿಸಿ ಬಿಸಿಯಾದ ಚಿಕನ್ ಬಿರಿಯಾನಿ ಹಾಗೂ ಸ್ಯಾಲೆಡ್ ಊಟ ಮಾಡಿದೆವು. ಇನ್ನು ಸಂಜೆಯ ಇವೆಂಟಿಗೆ ತಯಾರಿ ನಡೀತಾ ಉಂಟು. ರೂಫಸ್ ಹಾಗೂ ಕಿಯಾರಾ ಟಿಪ್ ಟಾಪ್ ಆಗಿ ರೆಡಿ ಆಗಿದ್ದಾರೆ.
ಹೊರಟಾಯಿತು ಫಂಕ್ಷನ್ಗೆ. ಹೇಗೆ ಕಾಣ್ತಿದ್ದೇನೆ ಕಮೆಂಟ್ ಮೂಲಕ ಹೇಳಿ ಆಯಿತಾ. ದೀಕ್ಷಾ ತಯಾರಿಸಿದ್ದು ಹೇಗೆ ಕಾಣ್ತೇನೆ ಹೇಳಿ.
ಇವತ್ತಿನ ಥೀಮ್ ಕಲರ್ ಬ್ಲ್ಯಾಕ್ ಹಾಗೂ ಎಲ್ಲರಿಗೆ ಬ್ಲ್ಯಾಕ್ ಡ್ರೆಸ್ ಹಾಕ್ಲಿಕ್ಕೆ ಹೇಳಿದ್ರು. ತುಂಬಾ ಹುಡುಕಿದ ನಂತರ ಒಂದು ಡ್ರೆಸ್ ಸಿಕ್ಕಿತು. ನಂಗೆ ಯಾವತ್ತು ಲೂಸ್ ಡ್ರೆಸ್ ಇಷ್ಟ. ಎಡ್ಬರ್ಗ್ ಹಾಗೂ ಹ್ಯಾನಿಕರ್ ಅವ್ರದ್ದು ಟೆಂತ್ ವೆಡ್ಡಿಂಗ್ ಆನಿವರ್ಸರಿ ಸೆಲೆಬ್ರೇಷನ್ ಆಯ್ತಾ. ಅವರ ವೌಸ್, ಅವರ ಪ್ರಾಮಿಸಸ್ ಏನು ಅವ್ರು ಹತ್ತು ವರ್ಷ ಮುಂಚೆ ಕೊಟ್ಟಿದ್ರು ಅದನ್ನು ರೀಕ್ರಿಯೇಟ್ ಮಾಡ್ತಿದ್ದಾರೆ, ರಿನ್ಯೂ ಮಾಡ್ತಿದ್ದಾರೆ ಆ ಪ್ರಾಮಿಸಸ್ ಅನ್ನು. ಅದರಿಂದಾಗಿ ಎಲ್ಲ ಒಂದು ಚಿಕ್ಕ ಮದುವೆ ರೀತಿಯಲ್ಲಿ ಸೆಟಪ್ ಮಾಡಿ ಒಂದು ಮೆಮೊರೇಬಲ್ ಮೂಮೆಂಟ್ ಅನ್ನು ಕ್ರಿಯೇಟ್ ಮಾಡ್ತಾ ಇದ್ದಾರೆ ಅವರು. ಇವತ್ತಿನ ಈ ಇವೆಂಟ್ಗೆ ಕಿಯಾರಾ ಫ್ಲವರ್ ಗರ್ಲ್ ಹೇಗೆ ಕಾಣ್ತಿದ್ದಾಳೆ ನೀವೇ ಹೇಳಿ ಆಯ್ತಾ ಕಮೆಂಟ್ ಮೂಲಕ. ಇವೆಂಟ್ ಸ್ಟಾರ್ಟ್ ಆಯ್ತು ಈಗ. ಫಸ್ಟಿಗೆ ರಾಹುಲ್ ಹಾಗೂ ದೀಕ್ಷಾ ವಾಕ್ ಮಾಡ್ತಿದ್ದಾರೆ. ಅವರ ನಂತರ ನಾನು ಹಾಗೂ ನಾಯಲ್ ನಡೀತಾ ಇದ್ದೇವೆ. ಅದರ ನಂತರ ನಮ್ಮ ಚಿಕ್ಕದಾದ ಕಿಯಾರಾ ಫ್ಲವರ್ ಗರ್ಲ್ ಬರ್ತಾ ಇದ್ದಾಳೆ. ಬ್ಯೂಟಿಫುಲ್ ಆದ ಫ್ಲವರ್ ಪೆಟಲ್ಸ್ ಅನ್ನು ಮೆಲ್ಲನೆ ಬಿಸಾಡಿಕೊಂಡು ವಾಕ್ ಮಾಡ್ತಾ ಇದ್ದಾಳೆ.
ಚೆಲುವೆ ಕೊಡುವ ಹಸಿರು ಚಿಹ್ನೆ ಬೆಳಕಿಗಾಗಿ.
ಇವರೇ ಇವತ್ತಿನ ಮದುಮಗ ಎಡ್ಬರ್ಗ್ ರವರು. ಇವತ್ತಿನ ಮದುಮಗಳು ಹ್ಯಾನಿಕಾ ಹಾಗೂ ಅವರ ಮಗ ರೂಫಸ್. ಎಂತ ಸಹ ಇವೆಂಟ್ ಇರ್ಲಿ, ಪ್ರೇಯರ್ ಇಲ್ಲದ್ರೆ ಎಲ್ಲವೂ ಇನ್ಕಂಪ್ಲೀಟ್ ಅಲ್ಲ. ಅದರಿಂದಾಗಿ ಎಲ್ಲರೂ ಸಹ ಸೇರಿಕೊಂಡು ಫಸ್ಟ್ ದೇವರಿಗೆ thanks ಹೇಳ್ತಾ ಇವತ್ತಿನ ಇವೆಂಟ್ ಸ್ಟಾರ್ಟ್ ಮಾಡ್ತಿದ್ದೇವೆ.
Faith, hope, and love. But the greatest of these is love. Promising to cherish and support one another. You loving you
I promise to continue loving you
with the same passion and devotion
with the same passion and devotion
as the first day we said I do.
as the first day
I renew my vows to you.
I renew my vows to you. I, Hanika, take thee, Edward,
Take thee Edberg to be my beloved spouse once again.
to be my beloved spouse once again.
I promise to continue, continue loving you
I promise to continue loving you
with the same passion and devotion, not only as your spouse,
with the same passion and devotion, not only as your spouse,
but also as a devoted parent to Rufus.
but also as a devoted parent to Rufus. Noise of this world. I vow to hold your hand through.
ಈಗ ರಿಂಗ್ ಎಕ್ಸ್ಚೇಂಜ್ ಮಾಡುವ ಟೈಮ್. ಎಲ್ಲಿ ಸಹ ಇದು ಕಂಪಲ್ಸರಿ ಇಲ್ಲ ಆಯ್ತಾ, ಇದು ಇವರು ಇಷ್ಟಪಟ್ಟು ಅವರ ಮೆಮರೀಸ್ಗೋಸ್ಕರ ಮಾಡುದು. ಕ್ಲೋಸ್ ಫ್ರೆಂಡ್ಸನ್ನು ಕರೆದು ಈ ಇವೆಂಟಲ್ಲಿ ನಮಗೆ ಸಹ ಒಂದು ಪಾಲ್ ಕೊಟ್ಟದಕ್ಕೆ ತುಂಬ thanks ಎಡ್ಬರ್ಗ್, ಹ್ಯಾನಿಕಾ ಹಾಗೂ ರೂಫಸ್. ಮದುವೆ ಅಂದ್ರೇ ಸ್ಪೆಷಲ್ ಇವೆಂಟ್ ಅಲ್ಲ. ಬುಕ್ಕಿ ಎಲ್ಲಿ ಇಡುದಂತ ಗೊತ್ತಾಗ್ಲಿಲ್ಲ, ಇವರು ಶರ್ಟ್ ಒಳಗೆ ತುರುಕಿಸಿ ಬಿಟ್ರು. ಎಲ್ಲರೂ ಅವರ ಲೋಕದಲ್ಲಿ ಬ್ಯುಸಿ ಆದ್ರೆ ಇವಳು ಪಿಟೀಲು ಬಾರಿಸೋದ್ರಲ್ಲಿ ಬ್ಯುಸಿ ಇದ್ದಾಳೆ. ಇಲ್ಲಿ ನನ್ನ ಹಸ್ಬೆಂಡ್ ಹೇಳ್ತಿದ್ದಾರೆ, ಈ ವೌಸ್ ಎಲ್ಲ ನನ್ನಿಂದ ಎಕ್ಸ್ಪೆಕ್ಟ್ ಮಾಡ್ಬೇಡ ಮಾರೈದಿ ಅಂತೇಳಿ.
ಹಾ.
ಸರಿ ನೋಡಿದ್ರಲ್ಲ ಎಂತೆಲ್ಲ ವಾವ್ ಕೊಟ್ರು ಅಂತೇಳಿ.
ಹ್ಮ್
ನೆಕ್ಸ್ಟ್ ಇಯರ್ ನಮ್ಮದು next year ten years, next year ನಮ್ಮದು ಟೆನ್ ಇಯರ್ಸ್ ಉಂಟು ಜಾನ್ವರಿಗೆ.
ಹ್ಮ್ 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 ನಾನು ನಾನು ಹೋಗಿಲ್ಲ, ಬೌ ಬೌ ಮಾತ್ರ.
ನೆಕ್ಸ್ಟ್ ಇಯರ್ ನೀವು ಸಹ ವಾವ್ ಕೊಡ್ಬೇಕು, ಇನ್ನು ಬೌ ಆಗ್ಬೋದು ಮತ್ತೆ.
ಎಂತ ಬೌ ಬೇರೆ ಇಲ್ಲ.
ನೆಕ್ಸ್ಟ್ ಇಯರ್ ನಮ್ಮದು ಟೆಂತ್ ವಾವು ಕೊಡ್ತಾರ ಬೌ ಬೌ ಮಾಡ್ತೇವ, ದೇವರಿಗೆ ಗೊತ್ತು. ನಮ್ಮ ಚಿಟ್ಟಿ ಪಿಟಿ ತುಂಬ ನೀರು ಹಾಕ್ತಿದ್ದಾಳೆ ಪ್ಲಾಂಟ್ಸಿಗೆ. ಬೇಡವ ಬೇಡವ, ಸಾಕ ಸಾಕ.
ನೀರು.
ಎಂತ ಮಗ ಇದು, ಕೊಲ್ಪು ಡ್ಯಾನ್ಸ್ ಮಾಡಿ ನೀರು ಹಾಕ್ತಿದ್ದಿ? ನಾಳೆ ಇದೆಲ್ಲ ಪ್ಲಾಂಟ್ಸ್ ಎತ್ತರಕ್ಕೆ ಬೆಳಿಬೋದು, ಅಷ್ಟು ನೀರು ಹಾಕಿದಾಳೆ. ಪುಲ್ಯ ಕಾಡಿನಿಂದ ನೀರು ಹಾಕಿಕೊಂಡಿದ್ದಾಳೆ. ಲೇ ಲೇ ಸಾಕೆ, ಅಯ್ಯೋ ಕೂತೇ ಬಿಟ್ಲು ಬುಡ ಹತ್ರ. ಸಾಕು ಮಗ, ಅಯ್ಯೋ ಎಂತ ಮಗ ಸಾಪಡಿಗೆ ಕೂತದ. ಕಿಯಾರ ಏನ್ ಮಗ ಇದು, ನಾಳೆ ದೊಡ್ಡ ಗುಜ್ಜೆ ಬೆಳಿಬೋದು. ಸಾಕು ಮಗ ಸಾಕು.
Blue colour colour two colours colours
ಲೇ ಲೇ ಓ ಮಿಣ್ಣು ಮಿಣ್ಣು ಕಿಯಾರ ಸಾಕು ಮಗ,
please ಅಲ್ಲಂತುಂಟು ಪ್ಲೀಸ್ ನೀರೆಲ್ಲ ಉಂಟು ಪ್ಲೀಸ್ ಮಾಯಿ.
ಸಾಕು ಸಾಕು.
ಅಮ್ಮ ಶುಕ್ ಶುಕ್ ನೀನೇನು ಪ್ಲೇ ಮಾಡು. ಹಾ ನೀ ಪೇರ್ ಶುರು. ಹಾ ನೀನು ಬೆಳಸ್ಗೆ ಪೆದೋಸ್.
ಹ್ಮ್ ನಾನು ಬೆಲೂನ್ಸಲ್ಲಿ ಆಡ್ಬೇಕಂತೆ, ಇವಳು ನೀರು ಹಾಕ್ತಾಳಂತೆ. ವಾ, ಕಾಲ ಬಂದಿದೆ ಮಗ, ಇದು ಕಲಿಯುಗ ಕಲಿಯುಗ. ಏಯ್ ಏಯ್ ಮಗಳೇ, ಓ ದೇವರೇ, ಒಂದೊಂದು ಕಲ್ಲನ್ಸ ಬಿಡ್ಲಿಲ್ಲ, ಎಲ್ಲ ಕಲ್ಲಿಗೆ ಸಹ ನೀರು ಹಾಕಿ ಬಿಟ್ಲು. ಬಾಬು ಸಾಕು ಮಗ.
ಈಗ ಕೇಕ್ ಕಟ್ಟಿಂಗ್ ಸೆರೆಮನಿ. ನೆಕ್ಸ್ಟ್ ನಾವೆಲ್ಲ ಫ್ರೆಂಡ್ಸ್ ಸೇರಿ ಟೋಸ್ಟ್ ರೇಸ್ ಮಾಡ್ತಾ ಇದ್ದೇವೆ.
My lifeline before. She's one of the one of the handful people who understand.
She is one of the friend today. If so many of us are standing here together, that is because of Hanika.
ಎಂತ ಮಗ ಇದು, ಎಂತ ಅವಸ್ಥೆ ನಿಂದು?
ಇಲ್ಲಿಯ ಫಾರ್ಮ್ ಹೌಸ್ ಓನರ್ ಇವಳಿಗೆ ಕೆಲಸ ಕೊಡ್ತಾರೆ ಏನ, ಬಹಳ ನಿಷ್ಠೆಯಿಂದ ಕೆಲಸ ಮಾಡ್ತಾ ಇದ್ದಾಳೆ. ಒಂದೊಂದು ಹುಲ್ಲನ್ಸ ಬಿಡ್ಲಿಲ್ಲ. ಡ್ಯಾನ್ಸ್ ಇಲ್ಲದ್ರೆ ಎಂತದಾ ಒಂದು ಮಿಸ್ಸಿಂಗ್ ಅಲ್ಲ ಫಂಕ್ಷನ್ ಎಂಡ್ ಆಗುವಾಗ. ಅದಕ್ಕೆ ಗೊತ್ತಿರುವಷ್ಟು ಸ್ಟೆಪ್ಸ್ ಎಲ್ಲ ಸೇರಿ ಮಾಡ್ತಾ ಇದ್ದೇವೆ. ಎಡ್ಬರ್ಗ್ ಹ್ಯಾನಿಕಾಗೋಸ್ಕರ ಒಂದು ಒಳ್ಳೆಯ ಕಂಪೋಸಿಷನ್ ಮಾಡಿ ಈ ಸ್ಪೆಷಲ್ ಒಕೇಶನ್ ಅನ್ನು ಇನ್ನೂ ಸ್ಪೆಷಲ್ ಮಾಡಲಿಕ್ಕೆ ಹಾಡ್ತಾ ಇದ್ದಾರೆ. ಲಾಸ್ಟಿಗೊಂದು ಕಪಲ್ ಡ್ಯಾನ್ಸ್ ಮಾಡ್ತಾ ಈ ಸ್ಪೆಷಲ್ ಒಕೇಶನ್ ಅನ್ನು ಎಂಡ್ ಮಾಡ್ತಾ ಇದ್ದೇವೆ.
ಎಂತ ಮಗ ಇದು ಅವಸ್ಥೆ, ಬೆಲೂನ್ ಅಂತೂ ಕ್ಲೀನ್ ಮಾಡ್ತಿದ್ಯಲ್ಲ. ಯೋ ಯೋ, ನಿಲ್ಲೆ ನಿಲ್ಲೆ ಸಾಕೆ. ಈ ಮರ ಅಂತೂ ನೀರು ಕುಡ್ದು ಕುಡ್ದು ಬೇಹುಷ್ ಬೇಹುಷ್ ಆಗುದೊಂದು ಬಾಕಿ. ನಾಳೆ ಗುಜ್ಜೆ ಬೆರಿಬೋದು ಮಗ, ಈ ಮರದಲ್ಲಿ ಗುಜ್ಜೆ ಬರ್ಬೋದು ನಾಳೆ. ಹ್ಮ್ ಎಂತಾಯ್ತು ಮಗ? ಮೊರಂಪೇಡಿತಾ ಮೊರಂಪೇಡಿತಾ ನೀರು ಹಾಕಿ ಹಾಕಿ. ಓ, ಗ್ರಾಸಿಗೆ ಹಾಕ್ತಿದ್ದೆ ನೀರು. ನಾಳೆ ಇಲ್ಲಿ ಒಟ್ರಾಸಿ ಕಾಡು ಕಾಡಾಗೆ ಬೆಳಿಬೋದು ಎಲ್ಲ. ಯಾರು ಸಹ ಇಷ್ಟು ನೀರು ಹಾಕಿರ್ಲಿಕ್ಕೆಲ್ಲ. ಗುಡ್ ಮಾರ್ನಿಂಗ್, ಗುಡ್ ನೈಟ್ ಮಗ.
ತುಂಬ ಚಳಿ ಇದ್ದ ಕಾರಣ ಇಬ್ಬರಿಗೆ ಸಹ ಹ್ಯಾನಿಕಾ ಕ್ಯಾಪ್ ಆರ್ಡರ್ ಮಾಡಿದ್ಲು. ಈ ಚಳಿಗೆ ತುಂಬ ಹೆಲ್ಪ್ಫುಲ್ ಆಯಿತು ಈ ಕ್ಯಾಪ್ಗಳು. ಫಾರ್ಮ್ ಹೌಸ್ ನೈಟ್ ವ್ಯೂ ಅಂತೂ ಹೇಳುದೇ ಬೇಡ, ತುಂಬ ಚಂದ ಕಾಣ್ತಿತ್ತು. ರಾತ್ರಿಗೆ ಆ ಲೈಟ್ಸ್ ಎಲ್ಲ ಆನ್ ಆದಾಗಂತೂ ಹೇಳುದೇ ಬೇಡ, ಸೂಪರ್ ಸೆ ಊಪರ್ ಅಂತಲೇ ಹೇಳ್ಬೋದು.
ಕಿಯಾರಾಗೆ ನಿದ್ದೆ ಮಾತಾಡಿ ಎಲ್ಲ ಆಗುವಾಗ ಒಂದೂವರೆ ಆಯಿತು. ನೈಟ್ ವ್ಯೂ ನೋಡಿ. ಚಳಿ ಅಂದರೆ ಹತ್ತು ಡಿಗ್ರಿ ಇನ್ನೂ ಸಹ ಕಮ್ಮಿ ಆಗ್ತದೆ. ತುಂಬ ಚಳಿ ಅಂದರೆ ತುಂಬ ಚಳಿ. ಇವಳಿಗೆ ಪ್ಲೇಸ್ ಚೇಂಜ್ ಅಲ್ಲ, ನಿದ್ದೆ ಸಹ ಬರ್ತಿಲ್ಲ.
ರಾತ್ರಿಗೆ ತುಂಬ ಹೊತ್ತು ಒಟ್ಟಿಗೆ ಕುತ್ಕೊಂಡು ಮಾತಾಡಿ ಒಳ್ಳೆ ಟೈಮ್ ನಾವು ಸ್ಪೆಂಡ್ ಮಾಡಿದೆವು.
ಈ ವ್ಲಾಗ್ ನಾನು ಇಲ್ಲೇ ಎಂಡ್ ಮಾಡ್ತೇನೆ, ಆಯ್ತಾ? ಹತ್ತು ವರ್ಷದು ಬಾಂಡಿಂಗ್ ಅಂತೇಳಿ ಹೇಳುವಾಗ ಸುಲಭ ಅಲ್ಲ ಅಲ್ಲ. ಈಗಿನ ಕಾಲದಲ್ಲಂತೂ ಸುಲಭ ಅಲ್ಲವೇ ಅಲ್ಲ. ನನ್ನ ಮಮ್ಮಿ ಯಾವತ್ತೂ ಹೇಳ್ತಿದ್ರು, ಮುಂಚಿನ ಕಾಲದಲ್ಲಿ ಅಂತೆ ಜಗಳ ಆಗ್ತಿಲ್ಲ ಅಂತೇಳಿ ಇರ್- ಇರ್ಲಿಲ್ಲ, ಆ- ಆಗ್ತಿತ್ತು, ಜಗಳ ಆಗ್ತಿತ್ತು. ಹಾಗೂ ತುಂಬಾ ಪೆಟ್ಟುಗಳು ಸಹ ತಿಂತಿದ್ರು. ಗಂಡ ಸಹ ತಿಂತಿದ್ರೇನ, ಹೆಂಡತಿ ಸಹ ತಿಂತಿದ್ರು ಪೆಟ್ಟು. ಆದ್ರೆ ಸಹ ತಗ್ಗಿ ಬಗ್ಗಿ ಅಡ್ಜಸ್ಟ್ ಮಾಡಿಕೊಂಡು ಬದುಕ್ತಿದ್ರು. ಡಿವೋರ್ಸ್ ಎಲ್ಲ ಮುಂಚಿನ ಕಾಲದಲ್ಲಿ ಎಲ್ಲಿತ್ತು? ಹೆಚ್ಚು ಯಾರು ಸಹ ಕೇಳ್ತಿರ್ಲಿಲ್ಲ ಅಲ್ಲ ಡಿವೋರ್ಸ್ ಬಗ್ಗೆ ಎಲ್ಲ. ಆದ್ರೆ ಈಗಂತೂ ತುಂಬಾ ಕಾಮನ್ ಆಗಿದೆ. ಮ್ಯಾರೇಜ್ ಅಂದ್ರೆ ಎಂತ? ಕಾಂಪ್ರಮೈಸ್ ಅಲ್ಲ? ಸ್ವಲ್ಪ ಕಾಂಪ್ರಮೈಸ್, ಸ್ವಲ್ಪ ಸ್ಯಾಕ್ರಿಫೈಸ್, ಸ್ವಲ್ಪ ಅಡ್ಜಸ್ಟ್ಮೆಂಟ್ಸ್. ಅದಕ್ಕೆ ಹೇಳುದಲ್ಲ ಬಾಂಡಿಂಗ್. ಮದ್ವೆ ಅಂದ್ರೆ ಎರಡು ಹಾರ್ಟ್ಸ್ ಮೀಟ್ ಆಗುದು, ಹೌದು, ಕರೆಕ್ಟ್. ಎರಡು ಹಾರ್ಟ್ಸ್ ಜೊತೆ ಎರಡು ಫ್ಯಾಮಿಲಿನೂ ಮೀಟ್ ಆಗ್ತದೆ. ಫ್ಯಾಮ್ಲೀಸ್ನೂ ಅಡ್ಜಸ್ಟ್ ಆಗಬೇಕು. ಹುಡುಗಿ ಬಂದವಳಿಗಂತೂ ತುಂಬ ಕಾಂಪ್ರಮೈಸ್, ತುಂಬ ಸ್ಯಾಕ್ರಿಫೈಸ್ ಮಾಡ್ಲಿಕ್ಕುಂಟು. ಇವರ ದಿನವನ್ನು ಮೆಮೊರೇಬಲ್ ಮಾಡಲಿಕ್ಕೆ ಅವರು ಗ್ರ್ಯಾಂಡ್ ರೀತಿಯಲ್ಲಿ ಸೆಲೆಬ್ರೇಟ್ ಮಾಡಿದ್ರು. ಸೆಲೆಬ್ರೇಟ್ ಮಾಡಲೇಬೇಕು ಅಂತೇಳಿ ಎಂಥ ರೂಲ್ಸ್ ಏನಿಲ್ಲ. ನಮಗೆ ಹೇಗೆ ಬೇಕು ಹಾಗೆ ಅಲ್ಲ. ನಮ್ಮ ಹತ್ರ ಸೌಲಭ್ಯ ಇದ್ರೆ ನಾವು ಸೆಲೆಬ್ರೇಟ್ ಮಾಡ್ಬೋದು, ಇಲ್ಲದವರು ನಾರ್ಮಲ್ ರೀತಿಯಲ್ಲಿ ಸಹ ಸೆಲೆಬ್ರೇಟ್ ಮಾಡ್ಬೋದು. ಮದುವೆ ಆದ ಮೇಲೆ every day is a celebration ಅಲ್ಲ? Every day is a celebration. ಒಬ್ಬರನ್ನೊಬ್ಬರು respect ಮಾಡುದು, ಒಬ್ಬರಿಗೊಬ್ಬರು ಆ, ಖುಷಿಯಲ್ಲಿರುವುದು, ಪ್ರೀತಿ ಮಾಡುದು ಪ್ರತಿ ಕ್ಷಣ. ಆನಿವರ್ಸರಿ ಬೇಕೇ ಅಂತೇಳಿ ಇಲ್ಲ ನಮಗೆ ಗಮ್ಮತ್ತು ಮಾಡಲಿಕ್ಕೆ. ಪ್ರತಿ ದಿನ, ಪ್ರತಿ ಕ್ಷಣ ಒಬ್ಬರಿಗೊಬ್ಬರು ಪ್ರೀತಿ ಮಾಡ್ತಾ ಇರುವುದೇ ಒಂದು ಗಮ್ಮತ್ತಲ್ಲ. ಲೈಫಲ್ಲಿ ಯಾವತ್ತೂ ನಮಗೆ ಖುಷಿಯೇ ಇರ್ತದೆ ಅಂತೇಳಿ ಏನು ಗ್ಯಾರಂಟಿ ಇಲ್ಲ. ಎಲ್ಲರ ಮನೆದು ದೋಸೆ ತೂತೆ. ನನ್ನ ಅಜ್ಜಿ ಹೇಳ್ತಿದ್ರು ಈ ಡೈಲಾಗ್, ಪೂರೆರ ಇಲ್ಲದ ದೋಸೆ ತೂತೆ ತೂತಿರ್ತದೆ. ಆ ತೂತು ವೇರಿಯೇಷನ್ ಇರ್ತದೆ. ಕೆಲವರ ಮನೆಯಲ್ಲಿ ದೊಡ್ಡ ತೂತಿರ್ತದೆ, ಕೆಲವರ ಮನೆಯಲ್ಲಿ ಚಿಕ್ಕ ತೂತಿರ್ತದೆ. ಆ ತೂತನ್ನು ನಾವು ಫಿಕ್ಸ್ ಮಾಡಲಿಕ್ಕೆ ನೋಡಬೇಕು. ಇಲ್ಲದ್ರೆ ಆ ತೂತನ್ನು ಹೇಗೆ ನಾವು ಆ, ಆ, ಸರಿ ಮಾಡ್ಬೋದು, ಅದನ್ನು ಅದರ ಬಗ್ಗೆ ನೆನೆಸ್ಬೇಕು. ಹೆಚ್ಚು ತಲೆಯೆಲ್ಲ ಕೆಡಿಸ್ಲಿಕ್ಕೆ ಹೋಗಬಾರ್ದು. Every day is a day of celebration ಅಲ್ಲ? ಈ ವ್ಲಾಗ್ ನಿಮಗೆ ಖುಷಿ ಆಯ್ತೆಂದು ನಾನು ನೆನೆಸ್ತೇನೆ. ಖುಷಿ ಆದರೆ ಲೈಕ್ ಮಾಡಿ, ತುಂಬ ಖುಷಿ ಆದರೆ ಶೇರ್ ಹಾಗೂ ಕಮೆಂಟ್ ಮಾಡ್ಲಿಕ್ಕಂತೂ ಮರಿಬೇಡಿ. ನನಗೆ ತುಂಬ ಖುಷಿ ಆಗ್ತದೆ ನಿಮ್ಮೆಲ್ಲರ ಕಮೆಂಟ್ ಹಾಗೂ ಲೈಕ್ಸ್ ನೋಡುವಾಗ. ಆ, ಇಷ್ಟು ಸಪೋರ್ಟ್ ಮಾಡ್ತೀರಲ್ಲ, ನನಗೆ ಅಷ್ಟೇ ಸಾಕು. ಅದೇ ನನಗೆ ದೊಡ್ಡ ಮೋಟಿವೇಶನ್ ಹಾಗೂ ಸಪೋರ್ಟ್. ಅದೇ ಖುಷಿ, ಅದೇ ಬೇಕಲ್ಲ ಯೂಟ್ಯೂಬರ್ಸ್ಗೆ. ನೀವೆಲ್ಲರೂ ಸಹ ಹೇಳ್ತೀರಿ, ನೀವು ಕಮೆಂಟಿಗೆ ರಿಪ್ಲೈ ಮಾಡ್ತೀರಲ್ಲ ಮಿಸಸ್ ಕುಂದರ್, ಅದೇ ಗ್ರೇಟ್. ನಾನು ಕಮೆಂಟ್ಗೆ ರಿಪ್ಲೈ ಹಾಕೋದಕ್ಕಿಂತ ನೀವು ಕಮೆಂಟ್ ಮಾಡ್ತೀರಲ್ಲ, ಅದೇ ಗ್ರೇಟ್. ಅದೆಲ್ಲ ನಿಮ್ಮ ದೊಡ್ಡತನ. ಸೊ ತುಂಬ thanks. ನೀವು ಇಷ್ಟು ದೊಡ್ಡ ಹಾರ್ಟ್ ಇಟ್ಟು ನನಗೆ ಸಪೋರ್ಟ್ ಮಾಡಿ, ಪ್ರೀತಿ ಮಾಡಿ, ನನಗೆ ನನಗೋಸ್ಕರ ಕಮೆಂಟ್ ಮಾಡ್ತೀರಲ್ಲ, ನನಗೆ ಅದೇ ಖುಷಿ ಆಗುದು. ತುಂಬ ತುಂಬ thanks ನಿಮ್ಮೆಲ್ಲರಿಗೆ ಸಹ. ಹಾಗೂ ನಿಮ್ಮೆಲ್ಲರಿಗೆ ಸಹ ಮೆರಿ ಕ್ರಿಸ್ಮಸ್. ಖುಷಿ ಖುಷಿಯಾಗಿ ಇರಿ, ಗಮ್ಮತ್ ಮಾಡ್ತಾ ಇರಿ. ಲೈಫಲ್ಲಿ ಏನು ಬರಲಿ, ಏನು ಹೋಗ್ಲಿ, ನಗುವುದೊಂದು ಮರಿಬೇಡಿ. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೇನೆ, ಆಯ್ತಾ? ಹಾಗಾದ್ರೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವಲ್ಲ, ಅಷ್ಟವರೆಗೆ take care, bye bye.
Here we meet once again.